ಅಣ್ಣ ಹಿಂದೆ ಹಿಂದ್ ಸರ್ರಿ.
ಸರ್ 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 ಈಗ ಸರ್ ಈಗ ಎಲ್ಲರೂ ಕೂಡ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅಂತ ಇದ್ದಾರೆ.
ಏ ಗೌಡ್ರ, ಏ ಅಣ್ಣ, ಹಿಂದೆ ತೆಗಿಲ್ಲ. ಏ ಅಣ್ಣ, ಹಿಂದ್ ತೋರು.
ನಮ್ಮ ಪ್ರಕಾರ ಅಹಿಂದ ಕ್ರಾಂತಿ ಆಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದಾವೆ. ಯಾಕಂದ್ರೆ ಅಹಿಂದ ಹುಟ್ಟುವಂತ ಸಂದರ್ಭದಲ್ಲಿ ನೀವೇ ಸಾರಥ್ಯ ವಹಿಸಿದ್ರೆ ಈಗ ಮತ್ತೆ ಆ ದಿನಗಳು ಬರ್ಬೋದು ಅಂತ ಹೇಳಿ ಜನರ ಚರ್ಚೆ ಇದೆ ಸರ್.
ಇಲ್ಲ, ಯಾವುದೇ ಕ್ರಾಂತಿ ಇಲ್ಲ, ಯಾವುದು ಕ್ರಾಂತಿ ಆಗೋಲ್ಲ ಅಂತ ನಮ್ಮ ಭಾವನೆ. ನಮಗೂ ಅಂತ ಯಾವುದೇ ಘಟನೆಗಳು ನಡೀತಾವ ಅಂತ ನಮಗೇನು ಅನಿಸ್ತಾ ಇಲ್ಲ. ಸೊ ನನ್ನ ಲೆಕ್ಕಲೆ ಎಲ್ಲ ಸುಗಮವಾಗಿ ಇರ್ತೈತೆ ಅಂತ ನನ್ನ ಅಭಿಪ್ರಾಯ.
ಈಗ ಯತೀಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್, ಒಂದು ಬೈಪಾಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವೇ ಉತ್ತರಾಧಿಕಾರಿ, ಮುಂದಿನ ಉತ್ತರಾಧಿಕಾರಿ ನೀವೇ ಅನ್ನುವಂಥದ್ದು.
ಅದೀಗ ಸಂಚಲನಕ್ಕೆ ಕಾರಣ ಆಗಿದೆ
ಕರೆಕ್ಟ್, ಅದು ಹೇಳಿದ್ ಕರೆಕ್ಟ್. ಅದಾಗಿಲ್ಲ, ಅವ್ರೇನು ಮುಖ್ಯಮಂತ್ರಿ ಆಗ್ಬೇಕು, ಡಿ ಅಧ್ಯಕ್ಷ ಆಗ್ಬೇಕಂತ ಹೇಳಿಲ್ಲ, ಅಹಿಂದ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ನಂತರ ಯಾರು ಪ್ರಶ್ನೆ ರಾಜ್ಯದಲ್ಲಿ ಇದೆ, ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರೋ ವಹಿಸಲೇಬೇಕು. ಸೊ ಆ ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ, ಅವ್ರು ಸಮರ್ಥರಿದ್ದಾರೆ, ನಮ್ಮ ತಂದೆಯ ಜೊತೆ ಕೆಲಸ ಮಾಡಿದ್ದಾರೆ, ಐಡಿಯಾಲಜಿ ಬಗ್ಗೆ ಅವರು ಕ್ಲಿಯಾರಿಟಿ ಇದೆ ಅಂತ ಆ ಮಾತನ್ನು ಹೇಳಿದ್ದಾರೆ. ಹೊರತಾಗಿ ಅದು CMಗೂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲ.
ಸರ್. ಈಗ ಆ ನಾಯಕತ್ವವನ್ನು ವಹಿಸ್ಕೊಳ್ಳೋಕೆ ತಾವು ಸಿದ್ಧರಿದ್ದೀರಾ ಅಂತ?
ಇಲ್ಲ, ಸಿದ್ಧದ ಕಾಲ ಬರಬೇಕು ಅದಕ್ಕೆ. ಯಾಕೆಂದರೆ CM ಅವರೇ ತೆಗೆದು ಕೂಡಿಸ್ಬೋದು, ಅಧ್ಯಕ್ಷ ತೆಗೆದು ಇದು ಕೂಡಿಸ್ಲಿಕ್ಕೆ ಆಗೋಲ್ಲ. ಕೆಪಾಸಿಟಿ, ಸಮರ್ಥನೆ, ಅರಸವ್ರಿಗೆ ಆ ಕೆಪಾಸಿಟಿ ಇತ್ತು, ಬಂಗಾರಪ್ಪನವ್ರಿಗೆ ಇತ್ತು ಆ ಕೆಪಾಸಿಟಿ, ಖರ್ಗೆ ಅವ್ರಿಗಿತ್ತು, ಸಿದ್ದರಾಮಯ್ಯಗಿತ್ತು. ಸೊ ಜನ ಅದನ್ನು ಆಯ್ಕೆ ಮಾಡಬೇಕಾಗ್ತೈತೆ, ಅವ್ರು ಅದನ್ನು ಸರ್ಟಿಫಿಕೇಟ್ ಕೊಡಬೇಕು ಆಗಲಿಕ್ಕೆ. ನಾವು ನಾನೇ ಆಗ್ತೀನಂದ್ರೆ ಆಗೋಲ್ಲ.
ಇಲ್ಲ, ನಿಮಗೆ ಅರ್ಹತೆ ಇದೆ, ನೀವು ಮಾಡ್ಬೋದು.
ಬರಬೇಕು. ಈಗ ಸಿದ್ದರಾಮಯ್ಯ ಅವರು ಇದ್ದಾರೆ, ಈಗ ಒಬ್ಬರು ನಾಯಕರು ಇದ್ದಾರೆ, ಅವ್ರ ಆದ ನಂತರ ನೋಡೋಣ.
ಅಂದ್ರೆ ಅವರು ಯತೀಂದ್ರ ಅವರು ಹೇಳಿರುವಂತದ್ದು ನಮ್ಮ ತಂದೆಯವರ ರಾಜಕೀಯ ಜೀವನ ಕೊನೆಯ ಘಟ್ಟದಲ್ಲಿದೆ, ಹಾಗಾಗಿ ಇದು ಸುಸಂದರ್ಭ ಅಂತ ಹೇಳಿದ್ದಾರೆ.
ಹೌದಾ, ಕರೆಕ್ಟ್, ಕೊನೆ ಘಟಕ ಕರೆಕ್ಟ್. ನಾವು ಹೇಳಿದ್ದು ಅದೇ, ಅಹಿಂದ ನಾಯಕತ್ವ ವಹಿಸ್ಬೇಕಂತ ಹೇಳಿದಾರೆ ಅವರು.
ಅಂದ್ರೆ ಕೊನೆ ಕಾಲಘಟ್ಟ ಅಂತ ಪದ ಬಳಕೆ ಮಾಡಿದ್ದಾರೆ.
ಹೌದು, ಕರೆಕ್ಟ್. ಅದು ಈಗ CM ಅವರು ಹೇಳಿದ್ದಾರೆ, ನಾವು ಮುಂದಿನ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದ್ದಾರೆ.
ಹಂಗಾಗಿ ಈಗ ಮುಗಿಯಕ್ ಬಂದಿತ್ತು.
ಅವರು ಹೇಳಿದ್ದಾರೆ, 2-3 ಸಲ ಹೇಳಿದ್ದಾರೆ, ಸದನದಲ್ಲಿ ಹೇಳಿದ್ದಾರೆ, ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ. ಮುಂದೆ ಅವರು ಇರ್ತಾರೆ, ಮುಂದಿನ ಚುನಾವಣೆ ಹೇಳಿದಿಲ್ಲ, ಅವರು ಇರ್ತಾರೆ, ಅವ್ರು ಇನ್ನೂ ನಾಯಕತ್ವ ಇದ್ದೇ ಇರ್ತೈತೆ. ಅಹಿಂದ ನಾಯಕತ್ವ ಬೇರೆ, CM post ಬೇರೆ. CM ಯಾವಾಗಾರು ಬಿಡ್ಬೋದು, ಯಾವಾಗಾರು ತೊಗೋಬೋದು, ಆರ ಅಹಿಂದ ನಾಯಕತ್ವ ಬೇರೆ ಇದೆ. ಸೊ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ, ಪಕ್ಷದ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ, ನಮ್ಮನ್ನೆಲ್ಲ ಗೆಲ್ಲಿಸಲಿಕ್ಕೆ ಪ್ರಯತ್ನ.